ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಒಂದು ಕುಂಡಲಿಯನ್ನು ನೋಡುವಾಗ ನಾವು ಮೊಟ್ಟ ಮೊದಲು ಏನನ್ನು ನೋಡಬೇಕು? ಅದನ್ನು ನೋಡಿದ ನಂತರ ನಾವು ಬೇರೆ ಬೇರೆ ವಿಚಾರಗಳನ್ನು ಗಮನಿಸ್ಬೋದು. ಆದರೆ ಮೊಟ್ಟ ಮೊದಲು ಅದು ಯಾವುದೇ ಕುಂಡಲಿ ಬರಲಿ, ಯಾವ ವಿಚಾರವನ್ನೇ ಅವರು ಕೇಳಿರಲಿ, ಆದರೆ ಮೊಟ್ಟ ಮೊದಲು ನಾವು ಆ ಅಂಶವನ್ನು ಗಮನಿಸಬೇಕಾಗತ್ತೆ. ಹಾಗಾದರೆ ಅದು ಯಾವುದು, ಅದನ್ನು ಹೇಗೆ ಗಮನಿಸಬೇಕು ಅನ್ನೋದನ್ನು ನೋಡೋಣ. ಈಗ ಒಂದು ಕುಂಡಲಿ ಇದೆ. ಆ ಕುಂಡಲಿಯಲ್ಲಿ ವ್ಯಕ್ತಿಯ ಲಗ್ನ ಅದನ್ನು ಮೊಟ್ಟ ಮೊದಲು ನೋಡಬೇಕಾಗತ್ತೆ. 12 ಮನೆಗಳಲ್ಲಿ ಯಾವುದೇ ಮನೆ ಲಗ್ನ ಇರ್ಬೋದು, ಅದರ ಲಗ್ನಾಧಿಪತಿ ಎಲ್ಲಿದ್ದಾನೆ? ಯಾಕೆಂದರೆ ವ್ಯಕ್ತಿಯ ಸಂಪೂರ್ಣ ಜೀವನದ ಒಂದಿಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ತಕ್ಕಂಥದ್ದೇ ಲಗ್ನಾಧಿಪತಿ. ಅದಕ್ಕೆ ನಾವು ಲಗ್ನಾಧಿಪತಿಯನ್ನು ನೋಡಬೇಕಾಗತ್ತೆ. ಲಗ್ನಾಧಿಪತಿ 6ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲಿ ಏನಾದರೂ ಇದೆಯಾ, ಅಥವಾ ಡಿಗ್ರಿ ಪ್ರಕಾರ ಆ ಮನೆಗಳಲ್ಲಿ ಹೋಗಿದೆಯಾ, ಅಥವಾ ವಕ್ರಿಯಾಗಿ ಆ ಮನೆಗೂ ಜೊತೆ ಸಂಬಂಧ ಹೊಂದಿದೆಯಾ, ಇದನ್ನು ಗಮನಿಸಬೇಕು. ಇಲ್ಲವೇ 6, 8 ಅಥವಾ 12ನೇ ಮನೆ ಅಧಿಪತಿಗಳು ಈ ಒಂದು ಲಗ್ನಾಧಿಪತಿಯ ಜೊತೆಯಲ್ಲಿ ಇದಾವ, ಇದನ್ನು ಸಹ ಗಮನಿಸಬೇಕು. ಒಂದು ವೇಳೆ ಹಾಗಿದ್ದಾಗ ವ್ಯಕ್ತಿಯ ಒಂದು ಜೀವನದಲ್ಲಿ ಬಹಳ ಅವರಿಗೆ ಕಷ್ಟ ಸಂಘರ್ಷಗಳು ಎದುರಾಗ್ತಾ ಇರ್ತವೆ. ಆಗ ಅದಕ್ಕೆ ರೆಮಿಡಿಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಇದು ಮೊಟ್ಟ ಮೊದಲು ನೋಡಬೇಕಾದಂಥದ್ದು. ಆ ನಂತರ ಎರಡನೇದಾಗಿ ನಾವು ಏನನ್ನು ಗಮನಿಸಬೇಕು? ಚಂದ್ರ. ವ್ಯಕ್ತಿಯ ಮಾನಸಿಕವಾದಂಥ ಸ್ಥಿತಿ, ಯಾವುದನ್ನೇ ಮಾಡಬೇಕಾದ್ರೂ ಮನಸ್ಸು ಮೊಟ್ಟ ಮೊದಲು ಅಲ್ಲಿ ಇರಬೇಕಾಗತ್ತೆ. ಮನಸ್ಸಿನಿಂದ ವ್ಯಕ್ತಿ ಹೇಗೆ ಕೆಲಸ ಮಾಡ್ತಾನೆ, ಯಾವ ರೀತಿಯ ಅವನ ಒಂದು ಆಲೋಚನೆಗಳಿವೆ ಅನ್ನೋದು ಗೊತ್ತಾಗಬೇಕಾಗತ್ತೆ. ಅದಕ್ಕೆ ಚಂದ್ರನನ್ನು ನೋಡಬೇಕಾಗತ್ತೆ. ಚಂದ್ರ ಒಂದು ವೇಳೆ 6, 8, 12ನೇ ಮನೆಯಲ್ಲಿ ಇದ್ದಾನ, ಅಥವಾ 6, 8, 12ನೇ ಮನೆ ಅಧಿಪತಿಗಳು ಚಂದ್ರನ ಜೊತೆಯಲ್ಲಿ ಇದ್ದಾರ, ಇದನ್ನು ಮೊಟ್ಟ ಮೊದಲು ಗಮನಿಸಬೇಕು. ಅದು ಒಂದು ವೇಳೆ ಬೇರೆ 6, 8, 12ನೇ ಮನೆ ಅಧಿಪತಿಗಳು ಡಿಗ್ರಿಯ ಪ್ರಕಾರನಾದ್ರೂ ಅಥವಾ ಯಾವುದಾದ್ರೂ ರೀತಿಯಲ್ಲಿ 6ನೇ, 8 ಮತ್ತು 12ನೇ ಮನೆ ಅಧಿಪತಿಗಳು ಆಗಿದ್ಕೊಂಡು ಚಂದ್ರ ಒಂದು ವೇಳೆ ಯಾವುದೇ ಮನೆಯಲ್ಲಿ ಇರಬಹುದು ಅಂತ ಸಂದರ್ಭದಲ್ಲಿ, ಆಗ ಚಂದ್ರನ ಜೊತೆಗಿದ್ದಾಗ ಅಲ್ಲಿ ಅದನ್ನು ಗಮನಿಸಬೇಕಾಗತ್ತೆ. ಕೆಲವೊಂದಿಷ್ಟು ಅದಕ್ಕೆ ರೆಮಿಡೀಸ್ಗಳನ್ನ ಮಾಡ್ಕೋಬೇಕಾಗತ್ತೆ. ಇದು ಎರಡನೇ ಹಂತ. ಇನ್ನು ಮೂರನೇ ಹಂತದಲ್ಲಿ ಬುಧನನ್ನು ಗಮನಿಸಬೇಕಾಗತ್ತೆ. ಅಂದರೆ ವ್ಯಕ್ತಿ ತನ್ನ ಬುದ್ಧಿಯನ್ನು ಯಾವ ರೀತಿ ಉಪಯೋಗಿಸ್ತಾನೆ, ಅವನ ಬುದ್ಧಿ ಹೇಗಿದೆ ಅಥವಾ ಅವನು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳು ಜೀವನದಲ್ಲಿ ಹೇಗಿರ್ತವೆ, ಇದು ಬಹಳ ಮುಖ್ಯ ಆಗತ್ತೆ. ಆನಂತರ ಗ್ರಹಗಳ ಪರಿಣಾಮ ಅದನ್ನೆಲ್ಲ ವಿಶ್ಲೇಷಣೆ ಮಾಡ್ಬೋದು. ಆದರೆ ಮೊಟ್ಟ ಮೊದಲು ಲಗ್ನಾಧಿಪತಿ, ಲಗ್ನ, ಚಂದ್ರ ಹಾಗೂ ಬುಧ. ಬುಧ ಒಂದು ವೇಳೆ 6, 8, 12ನೇ ಮನೆಯಲ್ಲಿದ್ದರೆ, 6ನೇ ಮನೆಯಲ್ಲಿದ್ದರೆ ಅಷ್ಟೊಂದು ನೆಗೆಟಿವ್ ಆಗಿರಲ್ಲ. ಅಲ್ಲಿ ಸ್ವಲ್ಪ ಮಟ್ಟಿಗೆ ನರಕ್ಕೆ ಸಂಬಂಧಪಟ್ಟಂತಹ ಅಥವಾ ಒಂದು ಮುಖ ಸ್ಕಿನ್ನಿಗೆ ಸಂಬಂಧಪಟ್ಟಂಥದ್ದು, ಎಸ್ಪೆಷಲಿ ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಕಾಯಿಲೆಗಳು ಬರ್ಬೋದು. ಆದರೆ ಅದರ ಹೊರತಾಗಿ ಮಾಮೂಲಾಗಿ ಪರವಾಗಿಲ್ಲ 6ನೇ ಮನೆ ಬುಧನಿಗೆ. ಆದರೆ 8, 12ನೇ ಮನೆಯಲ್ಲಿ ಏನಾದರೂ ಬುಧ ಇದ್ದರೆ ಅದಕ್ಕೆ ಕೆಲವೊಂದು ರೆಮಿಡಿ ಮಾಡ್ಕೋಬೇಕಾಗತ್ತೆ. ಅಥವಾ 6, 8, 12ನೇ ಮನೆ ಅಧಿಪತಿಗಳೇನಾದರೂ ಬುಧನ ಜೊತೆಯಲ್ಲಿದ್ದಾಗಲೂ ಸಹ ಅಲ್ಲಿ ರೆಮಿಡಿಗಳನ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಲಗ್ನ, ಚಂದ್ರ ಹಾಗೂ ಲಗ್ನಾಧಿಪತಿ ಜೊತೆಗೆ ಬುಧ, ಇದನ್ನು ಮೊಟ್ಟ ಮೊದಲು ಗಮನಿಸಿ ಆನಂತರ ಯುತಿಗಳ ಬಗ್ಗೆ ಅಥವಾ ಡಿವಿಷನಲ್ ಚಾರ್ಟ್ ಬಗ್ಗೆ, ದಶಾಭುಕ್ತಿಗಳ ಬಗ್ಗೆ, ದಶಾಭುಕ್ತಿಗಳಲ್ಲಿ ಬರುವಂತಹ ಕಾಂಬಿನೇಷನ್ ಬಗ್ಗೆ ನೋಡಿದಾಗ ಅದು ಒಂದು ರೀತಿಯಲ್ಲಿ ಅತ್ಯುತ್ತಮವಾಗಿ ನೋಡಿದ ಹಾಗೆ ಆಗತ್ತೆ. ಅದಕ್ಕೆ ಯಾವುದೇ ಕುಂಡಲಿಯನ್ನು ನೋಡೋದಕ್ಕಿಂತ ಮೊದಲು ಅಥವಾ ಅದರ ಬಗ್ಗೆ ಹೇಳೋದಕ್ಕಿಂತ ಮೊದಲು ವ್ಯಕ್ತಿ ಕೇಳಲಿ ಕೇಳದೆ ಇಲ್ಲಿ ಈ ಅಂಶಗಳನ್ನು ಗಮನಿಸಬೇಕು. ಇದರಿಂದ ವ್ಯಕ್ತಿಯ ಜೀವನದ ಬಗ್ಗೆ, ವ್ಯಕ್ತಿಯ ಮಾನಸಿಕ ಸ್ಥಿತಿಯ ಬಗ್ಗೆ, ವ್ಯಕ್ತಿಯ ನಿರ್ಣಯದ ಬಗ್ಗೆ ಗೊತ್ತಾಗುತ್ತೆ. ಆ ನಂತರ ಅವುಗಳು ಯಾಕೆ ಅಂತಂದರೆ ವ್ಯಕ್ತಿಯ ಜೀವನದ ಮೇಲೆ ಬಹಳ ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ನಾವು ಅದನ್ನು ಗಮನಿಸಬೇಕಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.